ಆಗೋದಕ್ಕ ಒಬ್ಬ ಹುಡುಗ ಭಯಂಕರ ಕುಡಿದು ಕಿಟಕಿ ಮ್ಯಾಗ ಮಲ್ಕೊಂಡ್ಬಿಟ್ಟಾನ ಕಟ್ಟಿ ಮೇಲೆ. ಭಗವಂತ ಕೆಟ್ಟ ಅನಿಸ್ತು, ಯಾಕೋ ಹುಡುಗ ಜೀವನ ಕುಡಿತದಾಗ ಹಾಳು ಮಾಡ್ಕೋತೀಯಲ್ಲೋ ಅಂದ. ಅವ್ನು ಹೇಳ್ದ, ಭಗವಂತ ನನಗೆ ಕುಷ್ಠರೋಗ ಆಗಿತ್ತು, ನಾನು ಗುಣ ಮಾಡಿದಲ್ಲ, ಇನ್ನೇನ್ ಮಾಡ್ಲಿ ನಾನು ಅಂದ. ಭಗವಂತ ಮುಂದೆ ಹೋದ. ಇನ್ನೊಬ್ಬ ಹುಡುಗ ಎಲ್ಲ ಕೆಟ್ಟ ಕೆಲಸ ಸೇರ್ಕೊಂಡ್ಬಿಟ್ಟ, ಎಲ್ಲ ಕೆಟ್ಟ ಅಭ್ಯಾಸ ಮಾಡ್ಕೊಂಡ. ಯಾಕೋ ಹುಡುಗ ನೀನ್ ಜೀವನ ಹೆಂಗ್ ಹಾಳು ಮಾಡ್ಕೋತಿ ಕೆಟ್ಟ ಅಭ್ಯಾಸದೊಳಗ, ಚಲೋ ಮಾಡ್ಕೋಬೇಕಲ್ಲಪ್ಪ ಅಂದ ಭಗವಂತ. ಆ ಹುಡುಗ ಹೇಳಿದ, ಭಗವಂತ ನನ್ನ ಕಣ್ಣೇ ಇದ್ದಿದ್ದಿಲ್ಲ, ಕಣ್ಣು ಕೊಟ್ಟು ಏನ್ ಮಾಡ್ಲಿ ನಾನು, ಜಗತ್ತಾಗ ಏನೇನ್ ಚಲೋ ಕಾಣಿಸ್ಗತ್ತೇವ ನನಗೀಗ ಅಂತ. ಇನ್ನೂ ಕೆಟ್ಟ ಅನಿಸ್ತು ದೇವರಿಗೆ. ಊರ್ ಕಡೆಗೆ ಬಂದ, ಅಲ್ಲೊಬ್ಬ ಮುದುಕ ಮೊಳಕಾಲು ಕೂತಾನ, ಬಿಕ್ಕಿ ಬಿಕ್ಕಿ ಅಳ್ಳಿಕತ್ತ. ಯಾಕಪ್ಪ ಅಳ್ತೀಯ ಮುದುಕ ಅಂತ ಕೇಳ್ದ. ಅವ ಹೇಳ್ದ, ಭಗವಂತ ನಾ ಸತ್ತೋಗಿದ್ದೆ, ಮತ್ತೆ ಜೀವನ ಕೊಟ್ಟೆಲ್ಲಪ್ಪ, ಅದಕ್ಕೆ ಅಳ್ತೀನಿ ನಾನು. ಈ ಕತಿ ಎಚ್ ಜಿ ವೆಲ್ಸ್ ಅಲ್ಲಿಗೆ ಮುಗೀತು. ಭಗವಂತ ಕೆಟ್ಟ ಅನಿಸ್ತು, ಕೊಟ್ಟ ಜೀವನ ಹೆಂಗ್ ಬಳಸ್ಕೋಬೇಕು ಅಂತ ಗೊತ್ತಾಗ್ಲಿಲ್ಲಲ್ಲ ಇವರಿಗೆ ಅಂತ ಭಗವಂತ ಕೆಟ್ಟ ಅನ್ಸ್ಕೊಂಡ. ಆ ಕತಿ ರಾಧಾಕೃಷ್ಣನ್ ಮುಂದುವರಿಸ್ತಾರೆ. ಇವತ್ತೇನಾದ್ರೂ ಭಗವಂತ ಭೂಮಿಗೆ ಬಂದ್ರೆ ನಮ್ಮನ್ನ ನೋಡಿ ನಾವು ಒಬ್ಬರೊಬ್ಬರು ಹೋರಾಡ್ಲಿಕತ್ತೀವಿ. ಈಗ ದ್ವೇಷ ಎಷ್ಟಾಗ್ಯದ, ಜಾತಿ ಜಾತಿ ದ್ವೇಷ, ಮತಗಳ ನಡುವೆ ದ್ವೇಷ, ಲಿಂಗಗಳ ನಡುವೆ ದ್ವೇಷ, ದೇಶಗಳ ನಡುವೆ ದ್ವೇಷ, ಇದೆಲ್ಲ ಭಾಷೆಗಳ ನಡುವೆ ದ್ವೇಷ. ಎಲ್ಲ ದೇಶ ನೋಡಿ ನೋಡಿ ಕೇಳ್ತಾನೆ ಭಗವಂತ, ಯಾಕಪ್ಪ ಹಿಂಗ್ ಮಾಡ್ತಿರೋ? ಸಾವಿರಾರು ವರ್ಷದ ಇತಿಹಾಸ ಬೆಳ್ಕೊಂಡ್ ಬಂದಿರಿ ಮನುಷ್ಯರು ನೀವು, ನಿಮ್ಮ ಒಳಗೆ ಯಾಕೆ ಗಾಡಿ ಕಟ್ಕೊಂಡಿರಿ, ಯಾಕೆ ಹೊಡೆದಾಡ್ತೀರಿ? Why are you pouring molten steel into the veins of innocent youth? ಈ ಮುಗ್ಧ ಆದ ಹುಡುಗರ ಮೈಯೊಳಗ ಯಾಕೆ ಸೀಸ ಹಾಕ್ತೀರಿ, ಒಳಗ ಹಾಳು ಮಾಡ್ತೀರಿ ಜೀವನ ಮಾಡಬೇಡ್ರಿ ಅಂದಾಗ ನಮ್ಮ ಪ್ರಾರ್ಥನೆ ಹೆಂಗೆ ಅದ, ಭಗವಂತ ಭಗವಂತ ಬಹಳ ಚಂದ ಮಾತಿದು. ಭಗವಂತ ನಮಗೆಲ್ಲ ಕಣ್ಣು ಕೊಟ್ಟಿ ದೃಷ್ಟಿ ಕೊಡ್ಲಿಲ್ಲ, ನಮಗೆಲ್ಲ ಹೃದಯ ಕೊಟ್ಟಿ ಆತ್ಮ ಪ್ರಜ್ಞೆ ಕೊಡ್ಲಿಲ್ಲ, ನಮಗ್ ಜೀವನ ಕೊಟ್ಟಿ ಜೀವನ ವಿಧಾನ ಹೇಳ್ಕೊಡ್ಲಿಲ್ಲ, ಅದಕ್ಕೆ ಹಿಂಗಾದ್ವಿ ನಾವು. ಬಹಳ ಚಂದದ ಇದು. ಹೇಳ್ತಾರೆ, ತಂದೆ ತಾಯಿ ಬರೀ ಜೀವನ ಮಾತ್ರ ಕೊಡ್ತಾರೆ, ಶಿಕ್ಷಕರ ಜೀವನ ವಿಧಾನವನ್ನು ಕೊಡ್ತಾರೆ, ಬದುಕೋ ದಾರಿ ತೋರಿಸ್ತಾರೆ. ಅದಕ್ಕೆ ಶಿಕ್ಷಕರು ಬಹಳ ದೊಡ್ಡವರು ಅಂತ ಕಬೀರ್ ಹೇಳ್ತಾರೆ. ನನ್ನ ಮನಿ ಬಾಗಲ್ದಾಗ ದೇವರು ಮತ್ತು ಗುರು ಇಬ್ರು ಬಂದ್ ನಿಂತಾರೆ, ಯಾರು ಒಳಗ್ ಕರೀಲಿ ಮೊದಲು? ನಾನು ದೇವರು ಗುರು ಇಬ್ರು ಮೊದಲು ನಿಂತಾಗ ನಾನು ಗುರುನ್ ಮೊದಲು ಕರಿತೇನೆ, ಯಾಕಂದ್ರೆ ದೇವ್ರ ಕಡೆ ಹೋಗೋದು ಹೆಂಗ ಅಂತ ತೋರ್ಸವನೇ ಗುರು ನನಗೆ. ಇಂಥ ಮಾತನ್ನು ಬಿಡ ಈ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳ್ತೀವಿ, ಆದ್ರೆ ಅವ್ ನೆನಪು ಮಾಡ್ಕೊಂಡು ಸೆಪ್ಟೆಂಬರ್ ಐದನೇ ತಾರೀಕು ಒಂದೇ ದಿವಸ ಆಗ್ಬಾರ್ದು, ಪ್ರತಿ ದಿವಸ ಆಗ್ಬೇಕು. ನಾನು ಒಂದು ಮಾತು ಹೇಳಿ ಮುಗಿಸ್ತೀನಿ. ನಾವು ಬದುಕಿದ ಶಿಕ್ಷಕರು ಹೆಂಗ್ ಬದುಕಬೇಕು ಅಂದ್ರೆ ಹುಡುಗರಿಗೊಂದು ಮಾದರಿ ಆಗ್ಬೇಕು. ಬದುಕಿದ್ರೆ ಹೆಂಗ್ ಬದುಕಬೇಕಪ್ಪ? ತರಗತಿ ಪಾಠ ಮಾಡೋದು ಅಷ್ಟೇ ಅಲ್ಲ, ತರಗತಿ ಹೊರಗೆ ಸಹಿತ ಹೆಂಗಿರ್ತೀನಿ. ಈ ಕಾಲ ಬದಲಿ ಆಗ್ಯದ. ನೀವು ಸುಧಾರಾವ್ ಹೆಸರು ಕೇಳಿರೇನು? ಸುಧಾ ರಾವ್ ಅಂತ ಬಹುದೊಡ್ಡ ಶಿಕ್ಷಣ ತಜ್ಞ ಆಕಿ. ಕಾರವಾರದವ್ರು, ಸಿರ್ಸಿ, ಅದು ಸಿರ್ಸಿ ಹತ್ರ ಸಿದ್ದಾಪುರ ಅಂತ ಊರವ್ರು. ಸಣ್ಣ ವಯಸ್ಸಿಗೆ ಲಗ್ನ ಆಗ್ಬಿಟ್ಟು ಸುಧಾ ಅಂತ. ನನಗೆ ನಲವತ್ತೈದು ವರ್ಷ ಸ್ನೇಹ, ಹಿಂಗಾಗಿ ಹೇಳ್ಬೋದು ಕತಿ ಅದನ್ನ.
ಅವ್ರ ಜೀವನ. ಲಗ್ನ ಆಗಿ ಅಹಮದಾಬಾದ್ಗೆ ಹೋದ್ರಂತ. ಸೋದರ ಮೋಹನ್ ಲಗ್ನ ಆದ್ರು ಅಮ್ಮ ಸಣ್ಣ ಹುಡುಗಿ, ಸಿರ್ಸಿ ಹುಡುಗಿ, ಅಲ್ಲಿ ಅಹಮದಾಬಾದ್ ಇರ್ಬೇಕು ಆಕೆಗೆ. ಭಾರಿ ಖುಷಿ ಆಯ್ತು. ಗಂಡ ವಾಕಿಂಗ್ ಹೋದಾಗ ಅಲ್ಲಿ ಹಾದ್ಯಾಗ ಅವ್ರು ಗುಜರಾತಿ ಮಂದಿ ಚಾಟ್ ತಿಂತಾರೆ ಬಹಳಷ್ಟು. ಈ ಭೇಲ್ಪುರಿ ನಮ್ಮ ಬಾಗಲಕೋಟೆ ಗೊತ್ತೈತ್ರಿ, ಇಲ್ಲಿ ಬಂದಾವೆಲ್ಲ ಈಗ ಬಂದಾವಲ್ಲ, ಸುಧಾರಿಸೋದು ಬೆಂಗಳೂರು ಬಾಗಲಕೋಟೆ. ಭೇಲ್ಪುರಿ ಅಂತ ತಿಂತಾವ, ಭಯಂಕರ ಸ್ಟೇನ್ಲೆಸ್ ಸ್ಟೀಲ್ ಟ್ರಾಲಿ ಇರ್ತಾವ. ಆಕೆ ಇಲ್ಲಿ ಪಾನಿಪುರಿ ನೋಡಿದ್ಲು, ತಿನ್ಬೇಕನ್ನಿಸ್ತು ಗಂಡಗೆ. ಪಾನಿಪುರಿ ತಗೊಳ್ಳೋದು, ಛೇ ಛೇ ಬೇಡ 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 ಅಂದ. ಇದೆಂತ ಗಂಡ್ರಿ? ಆಮೇಲೆ ಡೈಮಂಡ್ ನೆಕ್ಲೆಸ್ ಕೇಳಿಲ್ಲ, ಕಾರ್ ಕೇಳಿಲ್ಲ, ಪಾನಿಪುರಿ ಕೊಡತಿಲ್ಲ ಗಂಡ. ಮನಿಗ್ ತೊಗೊಂಬರವ ಇವತ್ತು ತಿನ್ನು ಅಂತ. ಒಬ್ಬರೇ ಕೂತಿದ್ರೆ ಕಳ್ಳತನ ಮಾಡ್ದಂಗ ಅನಿಸ್ತದ. ಆ ರಸ್ತೆ ಮಗ್ಗ ತಿಂದ್ರೆ ಮಜಾನೇ ಬೇರೆ ಇರ್ತದೆ. ತಿನ್ಲಿಕ್ಕೆ ಕೊಡ್ಲಿಲ್ಲ. ಆಗ ಓದ್ಲಿಕ್ಕೆ ಪರ್ಮಿಷನ್ ಕೊಟ್ರು, ಬಿ ಎ ಮಾಡ್ಕೊಂಡ್ರು, ಎಂ ಎ ಮಾಡ್ಕೊಂಡ್ರು, ಫುಲ್ ಬ್ರೈಟ್ ಸ್ಕಾಲರ್ ಅಂತ ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋದ್ರು, ಡಾಕ್ಟರೇಟ್ ಮಾಡ್ಕೊಂಡ್ ಬಂದ್ರು, ಫೇಮಸ್ ಆದ್ರು. ನ್ಯಾಷ್ ದೀಪಾ ಅಂತದ ದಿಲ್ಲಿ ಒಳಗೆ ಅಲ್ಲಿ ಮೇನ್ ಡೈರೆಕ್ಟರ್ ಆದ್ರು. ಅಹಮದಾಬಾದ್ ಬಿಟ್ಟು ದಿಲ್ಲಿಗೆ ಹೋದ್ರು, ಗಂಡನ ಅಲ್ಲೇ ಬಂದ್ರು, ಲಗ್ನ ಆತು, ಮಕ್ಕಳೆಲ್ಲ ದೊಡ್ಡ ಆಗಿ ಹೋದ್ರು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಆಯ್ತು ಲಗ್ನ ಆಗಿ. ಇಬ್ರು ಗಂಡ ಹೆಂಡತಿ ಪ್ರಗತಿ ಮೈದಾನ ಅಂತದ ಅಲ್ಲಿ ಹೋದ್ರಂತೆ. ಅಲ್ಲಿ ಹೋದಾಗ ಅಲ್ಲಿ ಪಾನಿಪುರಿ ಇತ್ತಪ್ಪ. ಸುಧಾ ಗಂಡ ಕೇಳಿದ್ರು, ಪಾನಿಪುರಿ ತಗೊಳ್ಳೆ? ಬೇಡ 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 ಅಂದ. ಎಷ್ಟು ಅಂತ ತಡ್ಕೋತಾಳ್ರಿ ಗಂಡನ. ಇಪ್ಪತ್ತೆಂಟು ವರ್ಷ ಪಾನಿಪುರಿ ತಿನ್ಲಿಕ್ಕೆ ಬಿಟ್ಟಿಲ್ಲ ರಸ್ತೆ ಮಗ. ಅವ್ರು ಹೇಳಿದ್ರಂತ, ನೀ ಹೋಗ್ರಿ, ನಾ ತಿಂತೀನಿ ಇವತ್ತು, ನಾ ತಿಂದೇ ತಿಂತೀನಿ ಹೋಗ್ರಿ. ಅವ್ನು ಲೈಬ್ರರಿಗೆ ಹೋದ ಗಂಡ. ಇವ್ರು ಒಂದ್ ಪಾ ಒಂದ್ ಪ್ಲೇಟ್ ಪಾನಿಪುರಿ ಆರ್ಡರ್ ಮಾಡಿದ್ರು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ನೀವು ಒಪ್ಕೋಬೇಕಾಗಿಲ್ಲ. ನನ್ನ ಪ್ರಕಾರ ಪ್ರಪಂಚದಾಗ ತಿನ್ಲಿಕ್ಕೆ ಅತ್ಯಂತ ಕಷ್ಟವಾದ ವಸ್ತು ಅಂದ್ರೆ ಪಾನಿಪುರಿ. ಮೊದಲೇ ಸೋರು ಪಾತ್ರೆ, ಯಾವ ಕಡೆ ಸೋರ್ತದ ಯಾವಾಗ ಸೋರ್ತದ ಗೊತ್ತಿಲ್ಲ. ಅದ್ರಾಗ ಒಂದು ಘಾಟ್ ದ್ರವ ಹಾಕಿರ್ತಾರೆ, ಮತ್ತ ಅದನ್ನ ತಿನ್ನು ಮುರಿಲಿಕ್ಕೆ ಬರಂಗಿಲ್ಲ. ಇಷ್ಟಾಗಲ್ಲ ಬೊಸಳಿ ಹೆಂಗ್ ಬಾಯಿ ತೆಗಿಬೇಕು, ಆ ಇಡೀ ಇಟ್ಕೋಬೇಕು, ತುಟಿ ಮುಚ್ಚಬೇಕು, ಕಚ್ಚಬೇಕು, ಮೈ ಮೇಲೆ ಚೆಲ್ಲಿರ್ಬಾರ್ದು. ವಿಚಿತ್ರ ಪರಿಸ್ಥಿತಿ ಅದು. ಇವ್ರು ಹಂಗ ಅಗಲ್ ಮಾ ಮಾಡಿ ಬಾಯಿ ಇಟ್ಕೊಂಡು ತುಟಿ ಮುಚ್ಚಿದ್ರು. ಯಾರೋ ಗುಡ್ ಈವ್ನಿಂಗ್ ಮ್ಯಾಮ್ ಅಂದ್ರು, ಇವರು ಹ್ಮ್ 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 ಅಂದ್ರು. ಬರೀ ಪ್ರೊಫೆಸರ್ ಮ್ಯಾಮ್ ಹ್ಮ್ ಒಂದ್ ಕೈ ಮಾಡಿ ಕಳಿಸಿದ್ರು. ಆಮ್ಯಾಗ ಹೋಗಿ ಗಂಡಗೆ ಹೇಳಿದ್ರಂತ, ನನಗೀಗ ಅರ್ಥ ಆತು ಯಾಕೆ ನನಗೆ ರಸ್ತೆ ಮಗಲ್ ತಿನ್ಲಿಕ್ಕೆ ಬಿಡ್ಲಿಲ್ಲ ಅಂತ. ಮಾಸ್ತರು ರಸ್ತೆದಾಗ ಏನ್ ಮಾಡ್ತಾರ ಸಹಿತ ಮಕ್ಕಳು ಗಮನಿಸ್ತಾರೆ. ಬಹಳ ಮುಖ್ಯ ಇದು. ಅಂದ್ರೆ ನಾ ಕ್ಲಾಸ್ನಾಗ ಏನ್ ಮಾಡ್ತೀನಿ ಅನ್ನೋದು ಅಷ್ಟೇ ಅಲ್ಲ, ಹೊರಗೆ ಸಹಿತ ಜೀವನ ಹೆಂಗ್ ಮಾಡ್ತೀನಿ ಅನ್ನೋದು ಗಮನಿಸ್ತಾರೆ. ಇವತ್ತು ಕಾಲ ಬದಲಿ ಆಗಿದೆ. ಪಾನಿಪುರಿ ತಿನ್ನೋದೇನ್ ಕ್ರಿಮಿನಲ್ ಅಪರಾಧ ಅಲ್ಲ ಅದು. ಆದ್ರೆ ಆಗಿನ ಕಾಲಕ್ಕೆ ಹಂಗಿತ್ತು. ನಾನೇ ಹೇಳ್ತೀನಿ, ನಾನೇ ಮಾಸ್ತರ್ ಆದದ್ದು, ಐವತ್ತೆರಡು ವರ್ಷದ ಮಾಸ್ತರ್ ಆದವ ನಾನು, ಕಾಲೇಜ್ ಲೆಕ್ಚರರ್ ಆದದ್ದು. ನಾನು ಸಿನಿಮಾಕ್ ಹೋಗ್ತಿದ್ದಿಲ್ಲ. ಸಿನಿಮಾಕ್ ಹೋದ್ರೆ ಯಾರೋ ನೋಡೇ ಇರ್ತಾರೆ ನಿಮ್ಮನ್ನ.